ನಮಸ್ಕಾರ ಎಲ್ಲರಿಗೂ. ಇವತ್ತು ಶಿವರಾತ್ರಿ ನಿಮಿತ್ತ ನಾವು ಬಂಕನಾಥ್ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಿಮ್ಗೆ ನಾನು ನೆಕ್ಸ್ಟ್ ಈಗ ಹನ್ನೆರಡನೇ ಶತಮಾನದಾಗ ಇರೋ ಕಟ್ಟಿಸಿದಂಥ ಈ ದೇವಸ್ಥಾನ ಯಾವುದಪ್ಪ ಅಂದ್ರೆ ಸೋಮನಾಥ್ ದೇವಸ್ಥಾನ. ಈ ಸೋಮನಾಥ್ ದೇವಸ್ಥಾನ ದರ್ಶನವನ್ನು ಮಾಡ್ಕೊಂಬರೋಣಂತ ಬರ್ರಿ. ಹನ್ನೆರಡನೇ ಶತಮಾನ ದೇವಸ್ಥಾನ.
ಸಾಯಿ ಇದೆಲ್ಲ ನೋಡು, ಮೊಘಲರು ಇದು ಹಾಳು ಮಾಡಿದ ಸಾಯಿ. ಇಲ್ಲಿ ನೋಡಿ, ಇಲ್ಲಿ ಕಲ್ಲಿತ್ತಲ್ಲ ಅಂತ ಅಂದ್ರಲ್ಲ ಅವರು, ನೋಡಿದ್ ಹೋಗೈತಿತ್ತು ಕಲ್ಲು ಇಲ್ಲ, ಮತ್ತು ಪರ್ಚಿ ಎಲ್ಲೂ ಇವರೇ ಮಾಡಿರೋದು ಇದೆಲ್ಲ.
ಹೌದು, ಇಲ್ಲಿ ನೋಡ್ರಿ, ಎಲ್ಲ ಇದೆಲ್ಲ ಮುಖ ಮಾಡ್ಯಾರ ನೋಡ್ರಿ.
ಇಲ್ಲೆಲ್ಲ ಇದು ಹಾಳು ಮಾಡಿರೋದು ನೋಡು,
ಇಲ್ಲೇನೋ ಮೊದಲೇನೋ ಕಲ್ಲಿತ್ತಂತ್ರಿ, ಇಲ್ಲಿ ಇಲ್ಲಿ ಕಲ್ಲಿತ್ತಂತ ಬಿದ್ದೈತೆ ಅಂತ್ರಿ ಅದು ಕಲ್ಲು.
ಇದು ನೋಡು. ಹಾ, ಕಲ್ಲಿತ್ತಲ್ಲಿ ಬಿದ್ದಿತ್ತಂತೆ, ಬಿದ್ದಿದ್ದೆಲ್ಲ ಬೀಳ್ಸಿರೋದು ಅದನ್ನ ಅವರು.
ಈ ಸೈಡ್ ಈ ಸೈಡ್ ಎರಡು ಸೈಡ್ ಬೀಳ್ಸಿದ್ರು. ಪೂಜೆ ಆಗತ್ತೈತೆ, ಬರ್ರಿ ಹೋಗೋಣ.
ಹಾ, ಒಳ್ಳೆ ಸಮಯ ಇದೆ ನೋಡಿ.
ಓಂ ನಮಃ ಶಿವಾಯ. ಇದು ಇದೈತಲ್ರಿ, ಇದು ಹಳೆ ನಂದಿ.
ಇದು ಹಳೇದಂತ, ಅದನ್ನ ಅವರು ಹೊಸದು ಕಟ್ಟಿರೋದು ಅದನ್ನ.
ಇದು ಹಳೆ ನಂದಿ, ಅದು ಮುಖ ಆಗಿತ್ತಲ್ರಿ ಅಲ್ಲ, ಅದಕ್ಕಂತ ಈಗ ಹೊಸ ಹೊಸ ನಂದಿ ಮಾಡ್ಯಾರ.
ಹಾ, ಮುಖ ಇದು ಇದು ಇಪ್ಪತ್ತು. ಹಾ ಹಾ, ಹೋದ ವರ್ಷ ಕಟ್ಟಿದ.
ಈಗ ಮುಂದಿರೋದನ್ನು ಹಳೆ ಹಳೆ ಲಿಂಗ ಇದು.
ಅದೇ ರೀ.
ಇದು ಹಳೆ ಲಿಂಗ, ಅದು ಹೊಸ ಲಿಂಗ ಅಲ್ರಿ ಹಿಂದ್ಗಡೆ.
ಹಾ,
ಹಾಂ, ಅಂದ್ರೆ ಹಳೇದಾದ್ಮೇಲೆ ಹೊಸದು ಹೊಸ, ಹಾಂ, ಅದು ಮುಕ್ಕಾಗಿದ್ದಕ್ಕೆ ಮತ್ತೆ ಹೊಸದು ಮಾಡ್ಯಾರ ನೋಡ್ರಿ.
ಅದು ಮುಕ್ಕಾಗಿದೆ ಅಲ್ರಿ. ಹೊಸದು.
ಡೈಲಿ ಪೂಜೆ ಆಗ್ತಿದ್ದಲ್ರಿ
ಹಾಂ, ಡೈಲಿ ಪೂಜೆ.
ಈ ಶಿವರಾತ್ರಿ ವಿಶೇಷ ಇರುತ್ತಲ್ರಿ?
ಹ್ಞೂ ರೀ, ಇದು ಅಭಿಷೇಕದ ಇರ್ತಾವೆ ರೀ.
ಹಾಂ. ಹ್ಞೂ ಹ್ಞೂ
ಮುಂಜಾನೆ ಬರ್ತಾವೆ ರೀ, ಸಾಯಂಕಾಲ ಭೀ
ಹ್ಞೂ ಹ್ಞೂ ಹ್ಞೂ
ಅದೇ ಒಂಬತ್ತು ಹತ್ತು ಹತ್ತು ಹತ್ತುವರೆ ತನಕ ಸಾಯಂಕಾಲ ಮುಗೀತು ರೀ.
ಹ್ಞೂ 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 ಅಂದರೆ ನೀವು ದಿನ ಇಲ್ಲಿ ನಿಮ್ದು ಇದೇ ಕೆಲಸ?
ಹೌದು ರೀ. ಹ್ಞೂ ರೀ.
ಹಾಂ ಹಾಂ. ಬೆಳಗ್ಗೆನೂ ಸಂಜೆನೂ ಮಾಡ್ತೀರಾ?
ಈ ಸ ಮುಂಜಾನೆ ಅಷ್ಟೇ ರೀ.
ಮುಂಜಾನೆ ಒಂದೇ ಸತಿ?
ಮುಂಜಾನೆ ಅಷ್ಟೇ, ಮುಂಜಾನೆ ಅಷ್ಟೇ.
ಹ್ಞೂ.
ದೀಪ ಒಂದು ಸ್ವಲ್ಪ ಸಾಯಂಕಾಲ ಬಂದ್ರೆ ದೀಪ ಅದು ಹಚ್ಚಿ.
ಹಾಂ ಹಾಂ ಹಾಂ. ಈ ಕ ಈ ಬಣ್ಣ ಮಾಡಿರೋದು ನೋಡಿ ಸಹಿ.
ಬಂದು ಭಾಳ ದಿವಸ ಆಯ್ತು ಮಾಡಿ.
ಬಣ್ಣ ಎಷ್ಟು ವರ್ಷ ಆಯ್ತು ಇದು ಬಣ್ಣ ಮಾಡಿ?
ಬಣ್ಣ ಮಾಡಿ ಒಂದು ಎಂಟು ವರ್ಷ ಆಯ್ತು ಸರ್.
ಎಂಟು ಹತ್ತು ವರ್ಷ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅಷ್ಟು ಆಯ್ತು ರೀ. ಅವಾಗ ಎಕ್ದಮ್ ಬೆಸ್ಟ್ ಇದಾಗಿತ್ತು ರೀ. ಮತ್ತು ಕಲರ ಮತ್ತು ಇದಾಗಿತ್ತು.
ಇದು ಕಿತ್ರಾಪುರ ಥರನೇ ಮಾಡ್ಯಾರ ನೋಡಿ ಸಾಯಿ, ಅಲ್ವಾ?
ಹ್ಞೂ ಸೇಮ್ ಕಿದ್ರಪ್ಪ. ಇಲ್ಲೆಲ್ಲ ಕೆತ್ತನೆ ಅದ ನೋಡ್ರಿ ಇಲ್ಲಿ.
ಕೆತ್ತನೆ ಇಲ್ಲ.
ಹ್ಞೂ ರೀ, ಕೆತ್ತನೆ ಎಷ್ಟು ಮಸ್ತ್ ಅದಲ್ಲ ಇಲ್ಲಿ ನೋಡ್ರಿ.
ನಾವು ಪೇಪರಲ್ಲಿ ಬರೆಯೋಕ್ಕೆ ಎಷ್ಟು ಕಷ್ಟ ಬೀಳ್ತೀವಿ, ಇವರು ಎಷ್ಟು ಚೆನ್ನಾಗಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಸೊಗಸಾಗಿದೆ ನೋಡು.
ಹ್ಞೂ ಹೌದು ರೀ. ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರ. ತೋರಣ ಟೈಪ್ ಏನೋ ಮಾಡ್ಯಾರ, ತೋರಣ,
ಇದು ಒಂದೇ ಸಲ ಕಲ್ಲು ಬಿದ್ದಿತ್ತು ಇದು.
ದಳ, ಹೂವಿನ ದಳ.
ಆ ಲೇಯರ್ಗಳು ನೋಡಿ ಸಾಯಿ, ಒಳಗಡೆ ಮೈನ್ಯೂಟ್ ಎಷ್ಟು ಸಣ್ಣ ಪ್ರಕಾರದ್ದು ಅಲಂಕಾರಗಳು ನೋಡು.
ಹ್ಞೂ
ಪೇಪರಲ್ಲಿ ಮಾಡೋಕ್ಕೂ ನಮಗೆ ಕಷ್ಟ ಆಗತ್ತೆ.
ಇಲ್ಲಿ ಮೂರ್ತಿಗಳು ತಂದು ಇಟ್ಟಾರ ಅಂತ್ರಿ ಅವ್ರು, ಸಿಕ್ಕಿದ ಮೂರ್ತಿ ಅಂತ್ರಿ ಇವೆಲ್ಲ.
ಸಿಕ್ಕಿದ ಮೂರ್ತಿ ಇದೆಲ್ಲ.
ಗಣೇಶನ ವಿಗ್ರಹ ಇವೆಲ್ಲ. ಇದು ಇದು ಗಣೇಶ ವಿಗ್ರಹ ಐತ್ರಿ, ಇದು ಗಣಪತಿ, ಎಲ್ಲ ಗಣಪತಿನ ಅದ ರೀ. ಎಲ್ಲ ಇದಾಗಲ್ಲ ಫುಲ್ ಪ್ಲೇನ್ ಆಗಿ ಮುಟ್ಟಿ ಮುಟ್ಟಿ ಪ್ಲೇನ್ ಆಗಿರ್ಬೋದು ಅಂತ ಸರಿ.
ಹಾಂ, ಸೌದೋಗಿದೆ ಅದು.
ಜನ ಜನ ಎಲ್ಲ ಬಂದು ಹಿಂಗೆ ನಮಸ್ಕಾರ
ಹಾಂ, ನಮಸ್ಕಾರ ಮಾಡಿ ಮಾಡಿ ಮಾಡಿ.
ಸೌದೋಗಿ. ಹೌದು, ಇಲ್ಲಿ ಇಟ್ಟಾರ ನೋಡ್ರಿ ಸೈಡಿಗೆ ಗಣೇಶ. ಇದು ಗಣೇ ಇದು ಯಾವ್ದು ಅಂತ ಗೊತ್ತಾಗಲ್ಲ.
ನಾಗಯ್ಯ, ಹಾಂ ಅನ್ಕೊಂಡೆ ನಾನು. ಆ ಸರ್ಪ ಇದೆ ನೋಡಲ್ಲಿ ನೋಡು, ಹೂವು ಎಷ್ಟು ಚೆನ್ನಾಗಿದೆ ಅಲಂಕಾರ ಇದು.
ಹಾಂ, ನಾಗ. ಹಾಂ, ಎಷ್ಟು ಎಲ್ಲ ಗ್ಯಾಪ್ ಗ್ಯಾಪ್ ಎಲೆ
ಹಾಂ, ಎಷ್ಟು ಚೆನ್ನಾಗಿದೆ ಅಲಂಕಾರ.
ಇಲ್ಲಿ ಸೇಮ್ ಅದೇ ಥರ ಮಾಡ್ಯಾರ ನೋಡ್ರಿ. ಇದು ಈಗ ನೋಡಾಕ ಹಿಂಗೆ ಕಾಣ್ತೈತ್ರಿ ಇದು. ಇದೆಲ್ಲ ಅವಾಗಿಂದೆಲ್ಲ ರೀ ಕೆತ್ತನೆ. ಇದು ಗುಡಿ ಕಟ್ ಕಟ್ಟಿದಾಗ ಹಂಗೈತೇನೋ ಹನ್ನೆರಡು ಶತಮಾನದಾಗ ರೀ ಅಲ್ರಿ.
ಹನ್ನೆರಡನೇ ಶತಮಾನದಲ್ಲಿ.
ನೋಡ್ರಿ ಮೇಲೆ
ಬಾ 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 ಸಾಯಿ, ಅದು ಮುರಿದೋಗೈತೆ ನೋಡಲ್ಲಿ.
ಅಲ್ರಿ.
ಅವ್ರು ಅಂದ್ರಲ್ಲ ಇದೆಲ್ಲ ಹಾಳು ಮಾಡೋದು ಮೊಘಲರು ಅಂತೇಳಿ, ಅದು ಇದೆಲ್ಲ ನೋಡು ಅದಕ್ಕೆ ಹಾಳಾಗಿದೆ ಇದು.
ಹಾಂ, ಅದು
ಅವರೇ ಹಾಳು ಮಾಡಿರೋದು. ಇಂಥ ಗುಡಿಗಳನ್ನು ಸಂರಕ್ಷಿಸ್ಬೇಕು ನಾವು. ಇದೇ ನಮ್ಮ ಇತಿಹಾಸ ನಮ್ಮದು, ಇದೆಲ್ಲ ನಮ್ಮ ಪೂರ್ವಜರದ ಇತಿಹಾಸ.
ಕಿದ್ರಾ ಕಿದ್ರಾಪುರದಾಗ ಎಷ್ಟು ಹಾಳಾಗೈತೆ ಅಷ್ಟು ಹಾಳಾಗಿಲ್ಲ ರೀ ಇಲ್ಲಿ ಅಲ್ರಿ.
ಹಾಂ, ಅಲ್ಲಿ ಭಾಳ ಹಾಳಾಗಿದೆ, ಅಲ್ಲಷ್ಟು ಹಾಳ.
ಇದು ಗಣೇಶ
ಹಾಂ ನೋಡು, ಹಾಂ ಹೌದು, ಮೊದಲನೇ ಪೂಜೆ, ಮೊದಲನೇ ಪೂಜೆ ಅವರಿಗೆ.
ಮೊದಲನೇ ಆದ್ಯತೆ ಗಣೇಶನಿಗೆ, ಆಮೇಲೆ ಶಿವ,
ಯಾವ ಕೆಲಸ ಮಾಡಿದ್ರು ಮೊದಲನೇ ಪೂಜೆ ಗಣೇಶನ್ಗೆ, ಆಮೇಲೆ ಬೇರೆಯವರಿಗೆ.
ವಿಘ್ನ ವಿನಾಶಕ.
ವಿಘ್ನ ವಿನಾಶಕ ಲಂಬೋದರ.
ಓ ಇಲ್ಲ ಐತೆ ನೋಡ್ರಿ, ಆ ಕಡೆ ಬೀಳಿಸಿದ್ರಂದಲ್ರಿ, ಇಲ್ಲ ಐತೆ ನೋಡ್ರಿ ಇನ್ನೂ ಇವು ಚಲೋ ಅದ ನೋಡ್ರಿ.
ಹಾಂ, ಇದು ನೋಡಿ, ಇದು ಚೆನ್ನಾಗಿದೆ.
ಇದ್ರಿ ಆ ಕಡೆ ಎಂಟ್ರೆನ್ಸ್ ಬೀಳಿಸ್ಯಾರ ಅದು.
ಹೌದು ಹೌದು,
ಈ ದೇವಸ್ಥಾನ ಮೂರು ಮೂರು ವಾ ಹೌದ್ರಲ್ರಿ.
ಇಲ್ಲಿ ಭಾಳ ಚೆನ್ನಾಗಿದೆ ನೋಡಿ ಕೆತ್ತನೆ ಸಾಯಿ. ನೋಡಿ ಪೂರ ನಡಿ ಸುತ್ತ ಗೋಪುರ ಟೈಪು ನೋಡಿದಿಲ್ಲ.
ಗೋ ಗೋಪುರ ಟೈಪ್ ಏನ್ರಿ ಇದು?
ತಬಲ, ಇದೆಲ್ಲ ವಾದ್ಯಗಳು, ಇದೆಲ್ಲ ನೃತ್ಯ ಮಾಡೋ ಶೈಲಿಗಳು, ಒಂದೊಂದಕ್ಕೆ ಒಂದೊಂದು ಅರ್ಥ, ಒಂದೊಂದು ಶಿಲೆಗೆ ಒಂದೊಂದು ಅರ್ಥ
ಹೌದು. ಇದ್ರ ಬಗ್ಗೆ ಸರ್ಚ್ ಮಾಡ್ರಿ, ಯಾವ ರಾಜರು ಕಟ್ಸಿದ ಅಂತ ಗೊತ್ತಾಗ್ತೈತೆ ನೋಡ್ರಿ ಅಲ್ರಿ.
ಗೊತ್ತಾಗತ್ತೆ ಗೊತ್ತಾಗತ್ತೆ. ಹ್ಞೂ,
ಇಲ್ಲಿ ಸೇಮ್ ಕೆತ್ತನೆ.
ಮುತ್ಯಗಾರತಿ ಶಿಲಾಬಾಲಕೆ
ಕಳಸ.
ಇನ್ನೂ ಆಗಿಲ್ಲ ಅಂತ ಹೇಳಿದ್ರಲ್ರಿ.
ಹಾಂ, ಯಾವುದೇ ದೇವಸ್ಥಾನದಲ್ಲೂ ಕಳಸ, ಗರುಡಗಂಬ ವಿಶೇಷ. ನೋಡಿದಿಲ್ಲ ಈ ಥರ ವಿನ್ಯಾಸ ಬಹಳ ಮಾಡಿ ಹಳೆ ಕಾಲದ ದೇವಸ್ಥಾನಗಳು ಇದೇ ಥರ ವಿನ್ಯಾಸ.
ಹಾಂ, ಸೇಮ್.
ಗಾತ್ರದಲ್ಲಿ ಸ ಅಳತೆಯಲ್ಲಿ ಜಾಸ್ತಿ ಕಡಿಮೆ ಇರುತ್ತೆ, ಶೈಲಿ ಒಂದೇ. ಅವರವ್ರ ರಾಜರು ಅವರವ್ರ ಇದರಲ್ಲಿ ಅವರವ್ರ ಶೈಲಿ ಅವರವ್ರ ಇಷ್ಟ, ಆ ಥರ ಕಟ್ಟಿದ ದೇವಸ್ಥಾನಗಳು. ಇದೆಲ್ಲ ನೋಡಿ, ಇದೆಲ್ಲ
ಇವು ದೇವಸ್ಥಾನ ಬಗ್ಗೆ ಏನು ರೀ? ಹಾಂ, ಇವು ಎಲ್ಲ ಹಾಳು ಮಾಡ್ಯಾರ ನೋಡ್ರಿ.
ಇದೆಲ್ಲ ಈ ಥರ ನಾಶ ಆಗಿರೋದು ಇವೆಲ್ಲ
ಅಂದರೆ ಇದೆಲ್ಲ ಇದಾಗತ್ತೈತಿ, ಬಿದ್ದು ಬಿದ್ದು ಹೋಗೈತಿ ಇದು ಕಲ್ಲು
ನೋಡಿದೆಲ್ಲ ಮುಖ ಇದೆಲ್ಲ ನೋಡು.
ಎಲ್ಲ ಹಾಳು ಮಾಡ್ಯಾರ.
ಹಾಂ
ಇಲ್ಲಿ ಎಷ್ಟು ಮಸ್ತ್ ನೋಡ್ರಿ,
ಹೌದು ನೋಡಿ, ಒಂದೊಂದು ಕಲಾಕೃತಿ ಇದ್ದಾಗಿದೆ, ಒಂದೊಂದು ಶಿಲ್ಪ ಕೂಡ ಅಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಹಾಳಾಗಿರೋದು ಇದು.
ಇದೆಲ್ಲ ಹಾಳಾಗಿ. ನಮ್ದು ಏನಾರ ಮನಿದು ಒಂದು ಏನಂತಾರೆ, ಏನಾರ ಒಂದು ಜರ ಏನಾರ ಮನೆ ಹಾಳಾದ್ರೆ ಎಷ್ಟು ಮನಸ್ಸಿಗೆ ಇಂಥ ಎಷ್ಟೋ ಕೋಟಿ ಕೋಟಿ ಕಾ ಆಗಿ ಈಗಿನ ಲೆಕ್ಕ ಕೋಟಿ ಖರ್ಚಲ್ಲ ರೀ ಅದು.
ಹ್ಞೂ ಎಷ್ಟಿದಾಗತ್ತೆ ಇವು ದೇವಸ್ಥಾನಗಳು ಈ ಥರ ಎಷ್ಟು. ಹೌದು ಅಯ್ಯೋ ಅಲ್ಲಿ ನೋಡಿ, ಅಲ್ಲಿ ಕಲ್ಲು ನೋಡಿ, ಅಲ್ಲಿ ನೋಡಿ.
ಹಾಂ, ಅಲ್ಲಿ ಬಿದ್ದೈತೆ ಹೌದು.
ಹ್ಞೂ ಎಲ್ಲ ಹಾಳಾಗಿರೋದು
ಈ ದೇವಸ್ಥಾನ ಬಗ್ಗೆ ನಿಮಗೆ ಎಲ್ಲಿ ಸಿಗಂಗಿಲ್ಲ, ವಿಕಿಪೀಡಿಯಾ ಆಗಲಿ ಏನೂ ಸಿಗಲ್ಲ.
ಈ ಥರ. ಇನ್ನೊಂದು ಏನಂದರೆ, ಈ ಥರ ದೇವಸ್ಥಾನಗಳನ್ನು ಈ ಗೌರ್ಮೆಂಟು ಸ್ವಲ್ಪ ಸರ್ಕಾರ ನೋಡಿ ಸ್ವಲ್ಪ ಡೆವಲಪ್ ಮಾಡೋದು, ಸ್ವಲ್ಪ ರಕ್ಷಣೆ ಮಾಡೋ ಕಾರ್ಯದಲ್ಲಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ.
ಹಾಂ, ಮತ್ತು ಇದ್ರ ಬಗ್ಗೆ ಮಾಹಿತಿನೂ ಹಾಕ್ಬೇಕ್ರಿ ಅವ್ರು. ಈಗ ಗೂಗಲ್ದಾಗ ರೀ, ಇಲ್ಲಾಂದ್ರೆ ವಿಕಿಪೀಡಿಯಾ ಎಲ್ಲ ಮಾಡಿ ಹಾಕ್ಬೇಕಲ್ಲ, ಏನೂ ಸಿಗಂಗಿಲ್ಲ ನಿಮ್ಗೆ ಸರ್ಚ್ ಮಾಡಕ್ಕೆ ಹೋದ್ರೆ ಈ ದೇವಸ್ಥಾನದ ಬಗ್ಗೆ.
ಹೌದು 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 ಹೌದು
ಇದು ಆಯ್ತು ರೀ, ಅಲ್ಲಿರುವಂಥ ಬಂಕನಾಥನು ಏನೂ ಸಿಗಂಗಿಲ್ಲ, ಅದ್ರ ಬಗ್ಗೆ ಏನೂ ಮಾಹಿತಿನೇ ಇಲ್ಲ ದೇವಸ್ಥಾನದ ಬಗ್ಗೆ.
ಹೌದು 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 ಹೌದು. ಈ ಪ್ರಾಚೀನ ವಸ್ತು, ಈ ಕಲ್ಲುಗಳು ಇವೆಲ್ಲ ಸಂರಕ್ಷಣೆ ಮಾಡೋದು, ಈ ಮಾನ್ಯುಮೆಂಟ್ಸ್ಗಳು ಇಲಾಖೆ ಇರುತ್ತಲ್ಲ, ಅದು ಮೈಸೂರಲ್ಲಿದೆ ನನಗೆ ಗೊತ್ತಿರೋ ಹಾಗೆ.
ಇಲಾಖೆ ಇರುತ್ತಲ್ಲ. ಹಾಂ,
ಪ್ರಧಾನ ಕಚೇರಿ ಅರಮನೆ ಒಳಗಿದೆ ಅದು, ಮೈಸೂರು ಅರಮನೆ ಒಳಗಿದೆ. ಅಲ್ಲಿಗೆ ಸಂಬಂಧಪಡುತ್ತಿದೆಲ್ಲ ಈ ಥರ ವಿಚಾರಗಳು.
ಹಂಗೆ ನೋಡೋಕೋದ್ರೆ ಇನ್ನೂ ಭಾಳ ದೇವಸ್ಥಾನ ಅಂತ ಗೊತ್ತಿಲ್ಲದಲ್ಲ.
ಅವರೇ ಕಾಂಟ್ರಾಕ್ಟ್ ಕರೀತಾರೆ, ಅವರೇ ಟೆಂಡರ್ ಕರೀತಾರೆ. ಕರೆದು ಈ ಥರ ಈ ಶಿಥಿಲಗೊಂಡ ದೇವಸ್ಥಾನನ ಸಂರಕ್ಷಣೆ ಮಾಡೋಕ್ಕೆ ಅವರು ಟೆಂಡರ್ ಕರೀತಾರೆ.
ಹ್ಞೂ
ನನಗೆ ಯಾಕಷ್ಟು ಆಳವಾಗಿ ಗೊತ್ತಿದೆ ಅಂದರೆ ನಾನು ಕೆಲಸ ಮಾಡಿದ್ದೇನೆ ಅದರಲ್ಲಿ, ಹಾಗಾಗಿ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ ವಿಶೇಷ ದೇವಸ್ಥಾನ ಬಿಡ್ರಿ.
ಈ ಥರ ಸರ್ಕಾರ ಇದ್ರ ಮೇಲೆ ಕಣ್ಣು ಬಿದ್ದು ಸ್ವಲ್ಪ ಸಂರಕ್ಷಣೆ ಮಾಡಿದ್ರೆ ಇದು ಸ್ವಲ್ಪ ಪರ್ಯಟನ ಸ್ಥಳ ಆಗಿ ಒಳ್ಳೆ ಒಳ್ಳೆ ಆದಾಯ ಬರುತ್ತೆ.
ಹ್ಞೂ ಆಗ್ತೈತೆ. ಹೌದು,
ಇದರಿಂದ ಕೂಡ ನಾಲ್ಕು ಹೊಟ್ಟೆ ತುಂಬುತ್ತೆ, ಅಷ್ಟು ಹೇಳ್ಬೋದು. ಮತ್ತಿನ್ನೇನು ಹೇಳೋಕ್ಕೇನು ಬಾಕಿ ಇಲ್ಲ.
ಮುಜರಾಯಿ ಇಲಾಖೆ.
ಹೌದು. ಈ ದೇವಸ್ಥಾನ ಯಾರು ಕಟ್ಟಿದ್ದ ಅಂತೀರಿ ನಿಮ್ಮ ಪ್ರಕಾರ?
ಇದು ಹನ್ನೆರಡನೇ ಶತಮಾನದಲ್ಲಿ ಆಗಿದೆ.
ಹಾಂ
ಮೋಸ್ಟ್ಲಿ ಆ ಟೈಮ್ದಲ್ಲಿ ಬಹುಶಃ ಚಾಲುಕ್ಯರು ಇರ್ಬೋದು ನನಗೆ ಅನಿಸುತ್ತೆ.
ಹಾಂ ಹಾಂ ಹಾಂ. ಇದು ಕೆತ್ತನೆಗಳು ಈ ಥರ ಹಾಳಾಗೋ ಕಾರಣ ಏನಂತೀರಿ ನೀವು?
ಈಗ ಮೊಘಲರು ಮತ್ತು ಇವರು ಹಾಳು ಮಾಡಿದ್ದಾರೆ ನಮ್ಮ ತಿಳ್ತಪಕ್ಕೆ ಅಂದರೆ.
ಹಾಂ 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 ಹಾಂ. ಇದು ಇಲ್ಲಿ ಎರಡು ಕಲ್ಲಿತ್ತಂದ್ರಲ್ಲ, ಅದು ಇದಾಗಿದೆ ಅಂದ್ರಲ್ಲ ನೀವು?
ಹಾಂ, ಅದು ಉಚ್ಚಿ ಬಿದ್ದಿದೆ ಅದು.
ಹಾಂ ಹಾಂ ಹಾಂ.
ಹಾಂ
ಆಮೇಲೆ ಇದನ್ನ ಯಾರು ಕಮಿಟಿ, ಯಾರು ಸಮಿತಿ ಏನಾರು ಇದೆಯಾ?
ಹಾಂ ಇದೆ. ಇದಕ್ಕೆ ಸೋಮನಾಥ್ ಕಮಿಟಿ ತಿಳಿ ಒಂದು ಟ್ರಸ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಯಾರು ಚೇರ್ಪರ್ಸನ್ನು?
ಅದಕ್ಕೆ ಅಮಿತ್ ಹೊಂಕಳೇತು ಅಧ್ಯಕ್ಷರಿದ್ದಾರೆ.
ಹಾಂ ಹಾಂ.
ಹ್ಞೂ
ಅಂದರೆ ಇದಕ್ಕೆ ದಿನ ಪೂಜೆ ಪುರಸ್ಕಾರ ನಡೆಯುತ್ತೆ.
ದಿನ ಪೂಜಾರಿ ಅದಕ್ಕೊಂದು ಪಂಡಿತರಿದ್ದಾರೆ.
ಹಾಂ
ಈಗ ನಮ್ಮ ಹಿರಿಯರು ಕಾಲದಿಂದ ಮಾಡ್ಕೊತ ಬಂದಿದ್ದಾರೆ.
ಹಾಂ ಹಾಂ.
ಅವರು ಗೌರ್ಮೆಂಟ್ದಿಂದ ಅವ್ರಿಗೆ ಇದನ್ನು ಬರುತ್ತೆ, ಫೀಸ್ ಬರುತ್ತೆ.
ಅದು ಫೀಸ್ ಅನ್ನೋಕ್ಕಿಂತ ಅದಕ್ಕೇನೋ ಬೇರೆ ಪದ ಅಂತಾರೆ.
ಅಂದರೆ ಅಂದರೆ ಈಗ ಅರಿಶಿನ ಕುಂಕುಮ, ಹಾಂ ಹೌದೌದು, ಬೇರೆ ಪದ ಅಂತಾರೆ.
ಹಾಂ ಹ್ಞೂ ಹ್ಞೂ.
ಅದಕ್ಕೊಂದು ಆರು ಸಾವಿರ ರೂಪಾಯಿ ಮಂತ್ಲಿ ಇದನ್ನಿರುತ್ತೆ.
ಹಾಂ ಹಾಂ.
ಅದರ ಜೊತೆಗೆ ಅವ್ರಿಗೆ ಒಂದು ಸಹಾಯಧನ ಅಂತ ಹೇಳಿ.
ಸಹಾಯಧನ ಅನ್ಬೋದು.
ಹ್ಞೂ
ಹಾಂ ಹಾಂ ಹಾಂ. ಇದು ಬಣ್ಣ ಮಾಡಿದ್ದು ಯಾರು ಅಂತಂದ್ರೆ ಯಾರು ತೋರಿಸಿದ್ರಲ್ಲ?
ಇದು ನಮ್ಮ ನಮ್ಮ ಹಿರಿಯರು ಮಾಡಿದ್ದಾರೆ ಅದನ್ನು.
ಹಾಂ ಹಾಂ. ಅಲ್ಲ, ಈಗ ಯಾರೋ ಒಬ್ರು ಒಳಗೆ ಹೋದ್ರಲ್ಲ, ಅವ್ರ ತಂದೆಯವ್ರು ಮಾಡಿದ್ದ.
ಹಿರಿಯರಂದರೆ ಹಾಂ, ಅವ್ರ ತಂದೆಯವರು ಮಾಡಿದ್ದಾರೆ ಅದು.
ಹಾಂ ಹಾಂ ಹಾಂ
ಅವರು ಅವಾಗೇ ಒಂದು ಕಮಿಟಿ ಇತ್ತು ಅದು.
ಹಾಂ ಹಾಂ
ಅಲ್ಲಿ ನಮ್ಮ ಅಣ್ಣ ಸಾಬ್ ಕುಲ್ಗುಡೆ ಮತ್ತು ಹೊಂಕಳೇಶ್ವರ ಅಂಥೇಳಿ, ಚಂದು ನಾವಿ, ಈ ಎಲ್ಲ ಕಮಿಟಿ ಅವ್ರದ್ದೊಂದೊಂದೊಂದು ಆ ಟೈಮ್ದಲ್ಲಿ ಬಣ್ಣ ದುಂಜರ ಎಲ್ಲ ಮಾಡಿದ್ದಾರೆ.
ಹಾಂ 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 ಹಾಂ. ಎಷ್ಟು ಜನ ಇದ್ದಾರೆ ಕಮಿಟಿಲಿ?
ಕಮಿಟಿಯಲ್ಲಿ ಒಂದು ಹದಿನೈದು ಜನ ಇದ್ದಾರೆ.
ಹಾಂ ಹಾಂ. ಅಂದ್ರೆ ಸದಸ್ಯರು ಇದ್ದಾರೆ, ನೀವು ಸದಸ್ಯರ ಅದಕ್ಕೆ?
ಸದ ಹ್ಞೂ ಸದಸ್ಯರು ಭಾಳ ಜನ ಇದ್ದಾರೆ. ಹಾಂ, ಇಲ್ಲ, ಈಗ ಆ ಕಮಿಟಿಯವರು ಇದನ್ನಾದ ಬಳಿಕ ನಮ್ಗೆ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಈಗ ನಾವು ಮಾಡ್ತಾಯಿದ್ವಿ. ನಮ್ಮಲ್ಲಿ ಒಂದು ಹದಿನೈದು ಜನ ಹುಡುಗರು ಯುವಕರು ಎಲ್ಲ ಗೋಳೆಯಾಗಿ.
ಅಂದ್ರೆ ಇದು ಕಮಿಟಿದು ಅಂತೀರಿ, ಸರ್ಕಾರದಿಂದ ದುಡ್ಡು ಬರುತ್ತೆ ಅಂತೀರಿ, ನನಗೆ ಅರ್ಥ ಆಗಲಿಲ್ಲ.
ಹಾಂ, ಹಾಗೆಲ್ಲ ಸರ್ಕಾರದಿಂದ ಅಂದರೆ ಏನು ಪೂಜಾರಿಗೆ ಮಾತ್ರ ಬರುತ್ತೆ.
ಅಚ್ಚಾ. ಹಾಂ ಹಾಂ.
ಹಾಂ, ಅಂದರೆ ಅವ್ರಿಗೇನು ಹಾಂ ಮೆನ್ ಕಮ್ ನಮ್ಮದೆಲ್ಲ ಮೇಂಟೆನೆನ್ಸು.
ಕಮಿಟಿಯಿಂದ ಮೇಂಟೆನೆನ್ಸ್ ನಿಮ್ದೆ. ಹ್ಮ್ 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 ಹ್ಮ್
ಪ್ರತಿ ವರ್ಷ ಶ್ರಾವಣದಲ್ಲಿ ಮೂರನೇ ಗುರುವಾರ ಇದು ಜಾತ್ರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಶ್ರಾವಣದಲ್ಲಿ ಒಂದು, ಆಮೇಲೆ ಈಗ ನಾ ಮಹಾಶಿವರಾತ್ರಿ ಬರುತ್ತಲ್ಲ, ಹಾಂ, ಮುಂದಿನ ವಾರದಲ್ಲಿ ಫೆಬ್ರವರಿ ಇಪ್ಪತ್ತಾರಕ್ಕೆ, ಅವಾಗೊಂದು ನಾವು ಇದನ್ನು ಮಾಡ್ತೇವೆ, ರುದ್ರಾಭಿಷೇಕ.
ಈಗ ಮುಂದಿನ ವಾರ. ಹ್ಮ್ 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 ಹ್ಮ್
ಹ್ಞೂ, ಎಲ್ಲ ಓಣಿಯವರು ಎಲ್ಲ ಕೂಡಿಸಿ ರುದ್ರಾಭಿಷೇಕ ಮಾಡಿ ಪ್ರಸಾದ ಹಂಚುತ್ತೆ.
ಹ್ಮ್ ಹ್ಮ್. ಆ ಕಳಸ ಕಟ್ಟಿ ಎಷ್ಟು ವರ್ಷ ಆಯ್ತು ಅಂತೀರಿ?
ಕಳಸ ಕಟ್ಟಿ ಅದು ಇನ್ನೂ ಕಳಸಾರೋಹಣ ಆಗಿಲ್ಲ ಅದಕ್ಕೆ.
ಆಗಿಲ್ಲ.
ಹಾಂ, ಆಗಿಲ್ಲ ಅದು.
ಹಾ ಹಾ ಹಾ. ಯಾಕೆ, ಏನ್ ಕಾರಣ?
ಇನ್ನೂ ಏನು ಹಿರಿಯರಿಂದ ಯಾರೂ ಮಾಡ್ಕೊತ ಬಂದಿಲ್ಲ ಅದನ್ನು.
ಹಾ ಹಾ ಹಾ
ಅದು ಕೇಳಿದಾಗ ಏನೋ ಒಬ್ಬರು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಏನೋ, ಆದರೆ ಏನೋ ಆದರೆ ಆಗಿಲ್ಲ ಅದು.
ಹಾ ಹಾ. ಅಂದ್ರೆ ನಿಮ್ ಕಮಿಟಿಯಿಂದ ಅದು ಮಾಡ್ಬೋದಲ್ಲ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ನಾವು ಮಾಡೋಕ್ಕೆ ರೆಡಿ ಆಗಿದ್ದು, ಆದರೆ ಅದು ಕೂಡಿ ಬರ್ಬೇಕಂತ ಹೇಳ್ತಾರೆ.
ಹಾ ಹಾ ಹಾ.
ಹಾಂ, ಹ್ಞೂ, ಕೂಡಿ ಬರಬೇಕು.
ಹೌದೌದೌದು ಹೌದು, ಅದು ನಿಜ, ಅದು ನಿಜ. ಯಾಕಂದ್ರೆ ಒಂದೊಂದು ಕಾರ್ಯಕ್ಕೂ ಒಂದೊಂದು ಸಮಯ ಇದೆ ಅಂತಾರಲ್ಲ, ಅದು ನಿಜ.
ಹ್ಞೂ, ಹೌದೌದೌದು, ನಿಜ.
ಹಾ ಹಾ.
ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ಇಲ್ಲೇ ನಿಮ್ದು ನೇಟಿವ್ ಸರ್?
ಹಾಂ, ನೇಟಿವ್ ಇಲ್ಲೇ ನಮ್ಮದು.
ಹಾ ಹ್ಮ್
ನಮ್ಮ ಕೈಯಲ್ಲಿ ಬಂದು ಈಗ ಹನ್ನೆರಡು ವರ್ಷ ಆಯ್ತು ಇದು.
ಹಾ ಹಾ ಅಂದ್ರೆ ನೀವು ಬಹುಶಃ ಸಣ್ಣವರಿದ್ದಾಗ್ಲಿಂದಾನು ಇದನ್ನ ನೋಡ್ತಿದ್ದೀರಿ ಬರ್ತಾ.
ನಮ್ಮ ಹಾಂ, ನೋಡ್ತಿದ್ವಿ ನೋಡ್ತಿದ್ವಿ ಅವಾಗ ಏನಿದು ಇಲ್ಲಿ ಫರ್ಚಿದೆ ಏನಿಲ್ಲ ಇದು ಇವೆಲ್ಲ.
ಹಾ ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಹಿರಿಯರು ಹಾಕಿ ಮಾಡಿ ಇದು ಮಾಡಿದರು.
ಹಾ ಹಾ
ನಮ್ಮ ಕೈಲಿ ಬಂದ ಬೆಳಗ್ಗೆ ಒಳಗಿನ ಫರ್ಚಿ ಅವೆಲ್ಲ ರೆಡಿ ಮಾಡಿ ಇದು ಮಾಡ್ತಾರೆ.
ಹಾ ಹಾ ಅಂದ್ರೆ ಇದಕ್ಕೆ ಬಹುಶಃ ಈ ಪರಿಚಯಗಳಿಗೆಲ್ಲ ಜನನೇ ಸಹಾಯ ಮಾಡಿದ್ದಾರೆ, ಧನ ಸಹಾಯ.
ಹಾಂ ಹೌದು. ಫಸ್ಟು ಈಗ ಒಂದು ನಲ್ವತ್ತು ವರ್ಷ ಹಿಂದ್ಗಡೆಯಿಂದ ಜಾತ್ರೆ ಚಾಲೂ ಮಾಡಿದ್ದಾರೆ.
ಹಾ, ನಲವತ್ತು ವರ್ಷದಿಂದ.
ಅವಾಗ ಜಾತ್ರೆ, ಹಾಂ, ನಲ್ವತ್ತು ವರ್ಷ ಹಿಂದ್ಗಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಅವಾಗ ಜಾತ್ರೆ ಮಾಡಬೇಕಾದ್ರೆ ಒಂದೊಂದು ಸೇರು ಚಿನ್ಮುರಿ ತಂದು ಜಾತ್ರೆ ಮಾಡ್ತಿದ್ದರು.
ಏನದು ಪದ್ಧತಿನ?
ಪದ್ಧತಿ.
ಹಾ ಹಾ ಯಾಕಂತ?
ಹಾಂ ಹಾಂ, ಅಂದರೆ ಪ್ರಸಾದ ಕೊಡಬೇಕಲ್ಲ, ಜಾತ್ರೆ ಮಾಡಬೇಕು, ಜನಕ್ಕೆ ಪ್ರಸಾದ ಹಂಚಬೇಕಾದ್ರೆ ಆಗಿನ ಬಡತನ ಸ್ಥಿತಿ ಇತ್ತು.
ಹಾ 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 ನೋಡಿ ನೋಡಿ.
ಹಾಂ, ಅವಾಗೇನು ಯಾರೇ ಕೇಳಿದ್ರು ಏನು ಕೊಡ್ಲಾತಿದ್ರು.
ಹಾ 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 ಹಾ
ಈಗ ಬರ್ಬರ್ತಾ ಅದು ಮಾಡ್ಕೊತ ಮಾಡ್ಕೊತು ನಲ್ವತ್ತು ವರ್ಷದಿಂದ ಈಗ ಸುಮಾರು ನಮ್ಮಲ್ಲಿ ಒಂದು ಐದು ಜನ, ಐದು ಸಾವಿರ ಜನ ಮಹಾಪ್ರಸಾದ ಊಟ ಮಾಡ್ತಾರೆ ಜಾತ್ರೆ ದಿವಸದಲ್ಲಿ.
ಹಾ ಒಬ್ಬ ಯಾವ ದಿನ ಸರ್ ಅದು?
ಶಿವರಾತ್ರಿ ಅಂದರೆ ಇದನ್ನು ಯಾವುದು ಶ್ರಾವಣ ಮೂರನೇ ಗುರುವಾರ.
ಹಾ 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 ಹಾ
ಹ್ಞೂ, ಶ್ರಾವಣ ಯಾವುದೇ ಮೂರೇ ಮೂರನೇ ಗುರುವಾರ ಬರುತ್ತಲ್ಲ, ಅವಾಗ ಜಾತ್ರೆ ಆಗುತ್ತೆ.
ಹಾ ಈಗ ಯಾವಾಗ ಬರುತ್ತಾ ಅದೀಗ ಮುಂದೆ?
ಹಾಂ, ಬರುತ್ತೆ. ನಾಳೆ ಶ್ರಾವಣ ಬರುತ್ತಲ್ಲ, ಶ್ರಾವಣ ಮಾಸದಲ್ಲಿ ಮೂರನೇ ಗುರುವಾರ ನಮ್ಮದು ಜಾತ್ರೆ ಇರುತ್ತೆ.
ಹಾ ಹ್ಮ್ ಹ್ಮ್ ಆಚಾ, ಅಂದ್ರೆ ಶ್ರಾವಣದಿಂದನೇ ಇದು ಸ್ಟಾರ್ಟಿಂಗ್ ಏನೇ ಚಾಲು ಆಗುತ್ತೆ.
ಹ್ಞೂ, ಹಾಂ, ಚಾಲು ಆಗುತ್ತೆ ಸ್ಟಾರ್ಟಿಂಗ್. ಹ್ಞೂ, ಚಾಲು ಆಗುತ್ತೆ.
ಹ್ಮ್ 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 ಇಲ್ಲಿ ಹಿಂಗೆ ಯಾರು ಹೆಸರು ಕೊಟ್ಟು ಏನಾರ ಪೂಜೆ ಮಾಡ್ಸೋದು ಮಟ್ಟೋದು ಏನಾರ ಮಾಡ್ಬೋದಾ?
ಮಾಡ್ತಾರಲ್ಲ, ಮಾಡ್ತಾರೆ.
ಏನು ಸೇವೆಗಳು ಇರಿದೆಯಾ ಇಲ್ಲಿ?
ಏನೋ ಅಭಿಷೇಕ ಇರುತ್ತೆ, ರುದ್ರಾಭಿಷೇಕ ಮಾಡ್ಬೋದು, ಈ ರೀತಿ ಸೇವೆಗಳು ಮಾಡ್ಬೋದು.
ಹ್ಮ್ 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 ಏನ್ ದರ ನಿಗದಿಪಡಿಸಿದಿರಿ ರುದ್ರಾಭಿಷೇಕಕ್ಕೆ?
ಈಗ ರುದ್ರಾಭಿಷೇಕ ಮಾಡಬೇಕಾದ್ರೆ ಹನ್ನೊಂದು ರೂಪಾಯಿ ಮಾಡ್ತಾರೆ.
ಹಾ, ಆಮೇಲೆ ಇನ್ನು ಬೇರೆ ಯಾವ್ದಾರು?
ಹ್ಞೂ, ಇನ್ನು ನೀವು ಇಲ್ಲಾಂದರೆ ಅಭಿಷೇಕ ಮಾಡಿಸ್ಬೇಕಾದ್ರೆ ಎರಡು ನೂರ ಐವತ್ತೊಂದು ರೂಪಾಯಿ ಮಾಡ್ಬೋದು.
ಹಾ, ಅದೇನು ಏನ್ ಮಾಡ್ತೀರಿ ಅದನ್ನ?
ಹ್ಞೂ, ಅಲ್ಲ, ಅವ್ರ ಕೈಲಿಂದ ಅಭಿಷೇಕ ಮಾಡಿಸ್ತಾರೆ.
ಹಾ, ಅವ್ ಅವರೇ ಮಾಡ್ಬೋದು.
ಈಗ ಪಂಡಿತರು ಪಂಡಿ ಪಂಡಿತರು ಇರ್ತಾರೆ, ಪಂಡಿತರೆಲ್ಲ ಹಾಕಿ ರೆಡಿ ಮಾಡಿ ಕೊಡ್ತಾರೆ, ಅವ್ರ ಕೈಲಿ ಮಾಡಿಸಿಬಿಡ್ತಾರೆ ಅಭಿಷೇಕ.
ಹ್ಮ್ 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 ಹಾ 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 ಅಂದ್ರೆ ಇಲ್ಲೇ ಸ್ನಾನ ಇಲ್ಲೇ ಮಾಡ್ಕೊಂಡು.
ಹ್ಞೂ, ಅಂದರೆ ರುದ್ರ ರುದ್ರ ಹಾಂ, ಮಾಡ್ಬೋದು ಮಾಡ್ಬೋದು.
ಹಾ
ರುದ್ರಾಭಿಷೇಕಕ್ಕೆ ಬೇಕಾದರೆ ಜೋಡಿ ಬರಬೇಕಾಗತ್ತೆ, ಅವ್ರ ಮನೆಯಿಂದ ಏನೇನು ಅವರೆಲ್ಲ ಸಾಮಾನು ಹೇಳ್ತಾರೆ ಅವ್ನ ತೊಗೊಂಬರ್ಬೇಕಾಗತ್ತೆ, ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಹಾ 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 ಹಾ
ಆಮೇಲೆ ರುದ್ರಾಭಿಷೇಕ ಮಾಡ್ಬೋದು ಜೋಡಿಯಿಂದ.
ಹಾ ಹಾ ಅಂದ್ರೆ ಈ ಸೋಮನಾಥ್ ಬಂಕನಾಥ್ ಇವೆರಡರದ್ದು ಏನಾರು ಇದಿದ್ಯಾ, ಕನೆಕ್ಷನ್ ಇದೆನಾ ಅಂತ?
ಇಲ್ಲ ಇಲ್ಲ, ಬಂಕನಾಥು ಅದು ಬೇರೆ, ಇದು ಬೇರೆ.
ಹ್ಮ್ ಅದೇ ಬೇರೆ ಇದೇ ಬೇರೆನಾ? ಹಾ ಹಾ
ಬಂಕನಾಥು ಅದು ಹೆಂಗಿದೆ, ಅದು ಒಂಬತ್ತನೇ ಶತಮಾನದಲ್ಲಿ ಆಗಿದೆ.
ಒಂಬತ್ತನೇ ಶತಮಾನದಲ್ಲಿ.
ಹ್ಞೂ, ಇದು ಹನ್ನೆರಡನೇ ಶತಮಾನದಲ್ಲಿ ಇದೆ.
ಹ್ಮ್ ಯಾರೋ ಬಂಟ್ರು ಯಾರೋ ರಾಜರು ಅದನ್ನ ಸ್ಥಾಪಿಸಿದ್ರು ಅಂತ ಹೇಳಿ ಆ ಲಿಪಿ ಏನೋ ಇದ.
ಹಾಂ ಹೌದು, ಇದೆ ಇದೆ, ಹೌದು ಇದೆ.
ಹಾ ಹಾ
ಇದು ಇದ್ರದ್ದು ಸಿಗುತ್ತೆ ಲಿಪಿ, ಶಿ ಇದ್ರದ್ದು ಇದೆ.
ಹಾ
ಹಿಸ್ಟ್ರಿಯಲ್ಲಿ ತೆಗೆದು ನೋಡ್ರಿ ಹನ್ನೆರಡನೇ ಶತಮಾನದಲ್ಲಿ ಬರೆದದಿದೆ.
ಅಂದ್ರೆ ಆ ಲಿಪಿ ನೀವು ಧಾರವಾಡದ ಮಾನ್ಯುಮೆಂಟ್ ಆಫೀಸಿಗೆ ಕಳಿಸ್ಲಿಲ್ವಾ ಸರ್ಕಾರದ ಸಹಾಯದಿಂದ?
ಇಲ್ಲ, ಅದು ನಮ್ಮ ಹಿರಿಯರು ಏನು ಮಾಡಿದಾರೆ ಏನು ಮಾಡಿದಾರೆ ಗೊತ್ತಿಲ್ಲ.
ಹಾ ಹಾ
ಬಟ್ ಈಗ P U C first year second year ಒಳಗೆ ಹಿಸ್ಟ್ರಿ ಒಳಗೆ ಈ ಗುಡಿದು ಇದು ಇತಿಹಾಸ ಇದೆ.
ಈ ಇದು ಹಾ ಹಾ ರಾಯಬಾಗಲ್ಲಿ ಇದೆ ಅಂತಿದ್ಯಾ?
ಹಾಂ ಹೌದು. ಹ್ಞೂ, ಹಾಂ, ರಾಯಬಾಗ ಸೋಮನಾಥಂದು ಹಿಸ್ಟ್ರಿಯಲ್ಲಿ ಇದೆ.
ಹಾ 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 ಹಾ
ಹ್ಞೂ,
ಮುಂಚೆ ಬಾಗಿ ಅಂತ ಕರಿತಿದ್ರು ರಾಯಬಾಗಿಗೆ ಅಂತ ಹೇಳಿದ್ರು ಯಾರೋ.
ಹಾಂ ಹೌದು, ಬಾಗಿ ಅಂತ ಕರೀತದೆ. ಹೌದು ಹೌದು, ಅದು ಬಾಗಿ ಹೋಗಿ ಆಮೇಲೆ ರಾಯರ ಬಾಗಿ ಅಂತ ಬತ್ತು.
ಹಾ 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 ರಾಯರ ಬಾಗಿ. ಹಾ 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 ಹಾ.
ಹಾಂ, ಆಮೇಲೆ ರಾಯಬಾಗ ಅಂತ ಬರ್ತದೆ.
ರಾಯರಂದ್ರೆ ಗುರುರಾಯರ?
ಹಾಂ, ಇಲ್ಲ ಅದು ಹಾಗೇನಿಲ್ಲ, ಅದು ಒಟ್ಟು ಏನು ಗುರ್ತಿಲ್ಲ ನಮ್ಗೆ ತಿಳ್ತಪ್ಪಕ್ಕೆ.
ಹಾ
ಅಂದರೆ ರಾಯರ ಬಾಗಿ ರಾಯರ ಬಾಗಿ ಫಸ್ಟು ಬಾಗಿ ಅಂತ ಕರಿತಿದ್ರು.
ಹಾ ಹಾ
ಆಮೇಲೆ ಹೋತಾ ಹೋತಾ ಹೋತದು ಅದು ರಾಯರ ಬಾಗಿ ಅಂತ ಬತ್ತು.
ಹಾ ಹಾ.
ಹಾಂ, ಅಂದರೆ ಇಲ್ಲಿ ಕುಡಿಲಿಕ್ಕೆ ನೀರು ಇದನ್ನು ಬಹಳ ಕಷ್ಟ ಆಯಿತು.
ಅಚ್ಚಾ,
ಹಾಂ, ಬರ್ಬರ್ತಾ ಅಲ್ಲಿ ಆ ಟೈಮ್ದಲ್ಲಿ ಏನಾಯಿತು, ಹೆಣ್ಣು ಕೊಡಬೇಕಾದ್ರೂ ಯಾರೂ ಹೆಣ್ಣು ಕೊಡ್ತಾರಲ್ಲ.
ಓಕೆ ಓಕೆ ಓಕೆ.
ಹಾಂ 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 ಹೌದು.
ಯಾರು ಊರ್ದು ಇಲ್ಲಿ ಗಂಡಸ್ ಹೆಣ್ಕ? ಹಾ ಹಾ
ಅಂದರೆ ಆಮೇಲೆ ಹಿಂದಿಂದ ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಒಂದು ಕಿನಾಲ್ ಗೌಲೆ ಬತ್ತು.
ಹಾ ಹಾ
ಹ್ಞೂ, ಹಾಗೆ ನಮ್ಮ ವಸಂತರಾವ್ ಪಾಟೀಲ್ ಅಂತ ಹೇಳಿ ಈ ಈ ಭಾಗದ Belagavi ಜಿಲ್ಲೆಯ ಭಾಗದ ಹುಲಿ ಅಂತ ಕರ್ಸ್ಕೊಂಡವ್ರು ಅವರು.
ಹಾ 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 ಕೇಳಿದೀನಿ ಕೇಳಿದೀನಿ ಕೇಳಿದೀನಿ.
ಅವರು ಹಾಂ ಹಾಂ ಅವರು ಒಂದು ಕಿನಾಲ್ ಕವಲಿ ಮಾಡಿ ಇದನ್ನು ಮಾಡಿದಾಗ ಆ ಟೈಮದಲ್ಲಿ ನಮಗೆ ಅಂದರೆ ನೀರಿನ ಭಾಗ್ಯ ಜಾಸ್ತಿ ಆಯಿತು.
ಹಾ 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 ಹ್ಮ್
ನೀರಿನ ಭಾಗ್ಯ ಜಾಸ್ತಿ ಆಗೋಣ ಎಲ್ಲರೂ ಹಾಗೆ ನಮಗೆ ಹೆಣ್ಣು ಕೊಡೋದು ಇದು ಮಾಡೋದು. ಅವಾಗ ರಾಯರ ಅಂತ ಹೇಳಿ ರಾಯರ ಭಾಗ್ಯ ಇದು ಮಾಡಿದ್ರು, ರಾಯರ ಅಂತ ಕರಿತಾ ಬರ್ತಾರೆ.
ಅದನ್ನ Raibag ಅಂತ ಕನ್ವರ್ಟ್ ಆಯ್ತು ಹೆಸರು.
ಹ್ಞೂ ಹ್ಞೂ ಕನ್ವರ್ಟ್ ಆಯಿತು. ಹೌದು.
ಈ ಸೋಮನಾಥನ ನೀವು ಪೂಜೆ ಮಾಡ್ತಿರಲ್ಲ, ಇದು ವಿಶೇಷತೆ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಈ ಯಾವ ತರ ಸಹಾಯ ಏನು? ಈಗ ಫಾರ್ ಎಕ್ಸಾಂಪಲ್ ಒಂದ್ ಕೆಲ್ಸ ಒಂದು ದೇವಸ್ಥಾನದಲ್ಲಿ ಬಳೆ ಬಾಗಿನ ಕೊಡ್ತಾರೋ, ಇನ್ನೊಂದ್ ದೇವಸ್ಥಾನದಲ್ಲಿ ಬಾಳೆಹಣ್ಣು ಬಾಗಿನ ಕೊಡ್ತಾರೋ, ಇಲ್ಲೇನಾರ ಆ ತರ ಬಾಗಿನ ಕೊಡೋದೇನಾರು ವಿಶೇಷತೆ ಏನಾರು ಇದೆಯಾ ಕೊಡೋದು?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದೇನು ಬಂದಿಲ್ಲ. ಇಲ್ಲ, ಹಂಗೇನು ಬಂದಿಲ್ಲ.
ಹಾ ಹಾ ಹಾ. ಅಂದ್ರೆ ಬಹಳ ಇತಿಹಾಸದ್ದು ಇದೆ ಅಂತೀರಿ ಈ ದೇವಸ್ಥಾನ.
ಹ್ಞೂ, ಇತಿಹಾಸದಿದೆ. ಹೌದು, ಇತಿಹಾಸದಿದೆ.
ಅಂದ್ರೆ ನೀವು ಅದನ್ನ ಇದ್ ಇದೇನ್ ಲಿಪಿ ಅಂದ್ರಲ್ಲ, ಅದನ್ನ ನೀವು ಧಾರವಾಡ ಮಾನ್ಯುಮೆಂಟ್ ಆಫೀಸಿಗೆ ಕಳಿಸ್ಬೋದಿತ್ತಲ್ಲ, ಕಳಿಸಿಲ್ವಾ ಯಾಕೆ?
ಹ್ಞೂ,
ಕಳಿಸಿದ್ಯಾ?
ಕಳಿಸಿದ್ದಾರೆ, ನಮ್ಮ ಹಿರಿಯರು ಕಳಿಸಿದ್ದಾರೆ ಕಳಿಸಿದ್ದಾರೆ.
ಹಾ, ಅದೇನು ಮಾಹಿತಿ ಬಂತ ಅದರಿಂದ?
ಅದು ಅವ್ರ ಹಿರಿಯರಿಗೆ ಗುರ್ತಿದೆ, ಅದು ಅವರೇ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ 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 ಹಾ.
ಅವ್ರು ಕೇಳಬೇಕು, ನಮಗೇನಷ್ಟು ಮಾಹಿತಿ ಇಲ್ಲ ಅದರದ್ದು.
ಗೌರ್ಮೆಂಟಿಗೆ, ಸರ್ಕಾರಕ್ಕೆ ಇದನ್ನು ಹೇಳಿದಿರಿ ಇವೆಲ್ಲ.
ಹಾಂ, ಇದೆ ಇದೆ.
ಹಾ, ಅದೇ ಅವರಿಂದ ಸ್ವಚ್ಛತೆ ಏನಾರು ಧನ ಸಹಾಯ ಏನಾರು ಆಗಿದೆಯಾ?
ಧನಸ ಏನು ಬಂದಿಲ್ಲ ಇನ್ನೂವರೆಗೆ.
ಮಾಡಿದಾರ ಸಮಿತಿಯಿಂದ ಏನಾರ ಮನವಿ ಹೋಗಿದೆ ಅಲ್ಲಿ?
ಸಮೀ ಇಲ್ಲ, ನಾವೇ ಮನೆ ಹೋಗಿದೆ. ಮನೆ ಒಂದು ಮನೆ ಹೋಗಿ ಒಂದು ಎಂಟು ವರ್ಷ ಮೇಲೆ ಆಯಿತು.
ಎಷ್ಟು ವರ್ಷ ಆಯ್ತು ಮನವಿ ಹೋಗಿ?
ನಮ್ಮ ಟ್ರಸ್ಟ್ ನಾವು ಇಲ್ಲ, ಉಪಯೋಗ ಆಗಿಲ್ಲ.
ಹಾ, ಬಟ್ ಏನೂ ಅದರಿಂದ ಉಪಯೋಗ ಆಗ್ಲಿಲ್ವಾ? ಹಾ ಹಾ ಹಾ
ಸರ್ಕಾರದಿಂದ ನಾವು ಎರಡು ಕೆರೆ ಎರಡು ಕಿಪ್ಪೆ ನಾವು ಎಮ್ ಎಲ್ ಎ ಅವ್ರಿಗೆ ಕೇಳಿದ್ವಿ.
ಹಾ ಹಾ. ಇಲ್ಲಿ ಅವರು.
ಅವರು ಹಾಂ, ಇಲ್ಲಿ ಎಮ್ ಎಲ್ ಎ ಅವರು ಈಗಾಗಲೇ ಇರೋರು ಪ್ರಸಾದ್, ಇವರೇ ಪುರೋಹಿತರು ಫಸ್ಟ್ ಇವರು.
ಹಾ ಹಾ. ಅಂದ್ರೆ ಇಲ್ಲಿ ಇರೋ ಈಗಿನ ಇವ್ರಿಗೆ ಹೇಳಿದ್ರ? ಹಾ ಹಾ
ಹ್ಞೂ, ಈಗಿನ ಈಗಿನ ನಮ್ಮ ಎಮ್ ಎಲ್ ಎ ಅವರು ಹೇಳಿದೆ.
ಹಾ
ಅವರು ಒಂದು ಒಂದು ಟೈಮ್ ಇದನ್ನು ಕ ಮಾಡಿಕೊಡ್ತೇನೆ ಅಂತ ಹೇಳಿದರು, ಬಟ್ ಇನ್ನೂವರೆಗೆ ಆಗಿಲ್ಲ.
ಹಾ. ಮತ್ತೆ ಇನ್ನೊಂದ್ಸರಿ ನೀವು ಅವ್ರಿಗೇನು ಹೇಳಕ್ ಹೋಗಿಲ್ಲ.
ಇಲ್ಲ, ಮತ್ತು ನಾವು ಹೇಳಿದ ಕೂಡಲೇ ಆಗಿಲ್ಲ ಅಂದ್ಬಿಟ್ಟಿಗೆ ನಾವು ಅದಕ್ಕೆ ಮತ್ತೆ ಹೊಳ್ಳಿ ಕೇಳೋದು, ಹೌದಿಲ್ಲ?
ಅದು ನಿಜಾನೇ, ಅದು ನಿಜಾನೇ, ಹೌದು.
ಹ್ಞೂ
ಅಂದ್ರೆ ಇಷ್ಟು ದಿನ ನೀವು ಇದ್ ಮಾಡ್ತಿದ್ದೀರಲ್ಲ, ಇದು ಬಹಳ ಒಳ್ಳೆ ಕಾರ್ಯ ಮಾಡ್ತಿದ್ರಿ, ಇದನ್ನ ಹಿಂಗೆ ಮುಂದುವರಿಸಿ.
ಹ್ಞೂ
ಆಮೇಲೆ ಇದು ಸಮಿತಿಯಿಂದ ಏನಾರ ನಿಮ್ಗೆ ಅಲ್ಲಿ ಮನವಿ ಹೋಗಿರೋದು ಏನೂ ಮಾಹಿತಿ ಏನೂ ಬಂದಿಲ್ವಾ?
ಇನ್ನೂ ಏನು ಬಂದಿಲ್ಲ ಬಂದಿಲ್ಲ.
ಹಾ ಹಾ ಹಾ.
ಹ್ಞೂ, ಒಂದು ಎರಡು ಮೂರು ಕಿಪ್ಪೆ ಮನವಿ ಹೋಗಿದೆ ಹೋಗಿದೆ ಮೂರು ಸರಿ ಹೋಗಿದೆ.
ಹೋಗಿದೆ ಮೂರು ಸರಿ. ಹಾ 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 ಹಾ
ಆದ್ರೆ ಬಟ್ ಆ ಥರದ್ದು ಏನು ರಿಪ್ಲೈ ಆಗಿಲ್ಲ.
ಹಾ ಹಾ ಹಾ.
ಆಮೇಲೆ ಒಂದು ಟ್ರಸ್ಟ್ ಮಾಡಿದ್ದು, ಆ ಟ್ರಸ್ಟ್ ಮಾಡಿ ಒಂದು ಮೂರು ವರ್ಷ ಮಾಡಿದರೆ.
ಆ ಸಮಿತಿ ಬಿಟ್ಟು ಇನ್ನೊಂದು ಮುಂದೆ ಇನ್ನೊಂದು ಟ್ರಸ್ಟ್ ಇದು ಮಾಡಿದ್ರಿ.
ಹಾಂ ಹೌದು, ಅಂದರೆ ಗೋರ್ಮೆಂಟ್ದೊಂದು ಟ್ರಸ್ಟ್ ಮಾಡಬೇಕಾಗತ್ತಲ್ಲ, ಆ ಟ್ರಸ್ಟ್ ಮಾಡಿದ್ದು.
ಹಾ ಹಾ ಹಾ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಾ. ಈಗ ಈಗ ಇದೇನಾ ಟ್ರಸ್ಟ್?
ಹಾಂ ಇದೆ, ಟ್ರಸ್ಟ್ ಇದೆ, ಅದು ಇದನ್ನು ಮಾಡ್ಕೊತ ಹೋದ್ವಿ.
ಹಾ ಹಾ
ಬಟ್ ಅಲ್ಲಿ ಅದೊಂದು ಏನು ನಮಗೆ ಸಹಾಯಧನ ಬಂದಿಲ್ಲ.
ಹಾ ಹಾ.
ಹ್ಞೂ
ಈ ಒಂದು ಇದರಿಂದ ನಿಮ್ಮ ಸಹಾಯನೂ ಅವರು ಇದನ್ನು ಹೋಗ್ಲಿ ಮನವಿ ಅಂತ ನಾವು ಆ, ಆಶಿಸ್ತೀವಿ.
ಹ್ಞೂ thank you sir, thank you thank you thank you.
ಧನ್ಯವಾದಗಳು sir, ಬಹಳ thank you ನಿಮ್ಮ ಸಮಯಕ್ಕೆ.
ಇದನ್ನ ಇಲ್ಲಿ ಕಮಿಟಿಯವ್ರು ನೋಡ್ತಾರೆ ಈಗ ಈಗ ಇದು ನೋಡೋದು ಈಗ ಇಲ್ಲಿ ಕಮಿಟಿಯವ್ರು.
ಮತ್ತು ಅವರು ಬಂದಿದ್ದ ಕಮಿಟಿ ಸದಸ್ಯರೇ ಅವರು, ನಮ್ಮ ಹತ್ರ ಮಾತಾಡಿದ್ರಲ್ಲ ಅವರು, ಅವರು ನಮ್ಮ ಜೊತೆ ಮಾತಾಡಿದವರು ಕಮಿಟಿ ಸದಸ್ಯರವರು.
ಹ್ಞೂ, ಅವ್ರು ಬಂದಿರೋ ಅವ್ರು. ಈ ರಾಯಬಾಗ್ದಾಗ ಇರುವಂಥ ಬಂಕನಾಥ ಮತ್ತು ಸೋಮನಾಥ್ ದೇವಸ್ಥಾನವನ್ನು ನೋಡದೇ ಇರೋ ಎಷ್ಟೋ ಜನ ಅದಿರಿ. ಈ ರಾಯಬಾಗ್ದಾಗ ಇರ್ಬೋದು ಅಥವಾ ರಾಯಬಾಗ್ದಾಗ ಸುತ್ತಮುತ್ತಲಿರೋ ಹಳ್ಳಿಯವರು ಇರ್ಬೋದು. ರಾಯಬಾಗ್ದಾಗಿರುವಂಥ ಈ ಬಂಕನಾಥ ಮತ್ತು ಸೋಮನಾಥ್ ದೇವಸ್ಥಾನಕ್ಕೆ ಬಂದ ನೀವು ಒಮ್ಮೆ ಭೇಟಿಯನ್ನು ನೀಡ್ರಿ. ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಇದಕ್ಕೆ ಶತಮಾನಗಳ ಇತಿಹಾಸನ ಹೊಂದಿರುವಂಥ ಈ ದೇವಸ್ಥಾನಕ್ಕೆ ನೀವು ಒಂದು ಸಲ ಬಂದ ಭೇಟಿಯನ್ನು ನೀಡ್ರಿ. ದೇವಸ್ಥಾನದ ಬಗ್ಗೆ ಅಥವಾ ದೇವಸ್ಥಾನದ ಇತಿಹಾಸ ಬಗ್ಗೆ ನೀವು ತಿಳ್ಕೊಂತ ಕೆಲಸವನ್ನು ಮಾಡಿರಿ. ದೇವಸ್ಥ ಅಂದ್ರೆ ಹೆಂಗೆ ಇಲ್ಲಿ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಈ ದೇವಸ್ಥಾನದ ಬಗ್ಗೆ ಇಲ್ಲಿರುವಂಥವ್ರಿಗೂ ಮಾಹಿತಿ ಇಲ್ಲ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಗುರುತುಗಳಾಗಿರ್ಬೋದು ಅಥವಾ ಈ ದೇವಸ್ಥಾನ ತೋರಿಸುವಂಥ ಯಾವುದೋ ಕುರುಹುಗಳಾಗಿರ್ಬೋದು, ಗುರುತುಗಳು ಯಾವುದೂ ಇಲ್ಲ ದೇವಸ್ಥಾನದಾಗ. ಯಾರಿಗಾರ ಅಥವಾ ಮಾಹಿತಿ ಇತ್ತಪ್ಪ ಅಥವಾ ಎಲ್ಲಾರ ನಿಮಗೆ ಏನಾರ ನೋಡಿದಂಥ ಮಾಹಿತಿ ಇತ್ತ ಅಥವಾ ತಿಳ್ಕೊಂಡ್ರ ಮಾಹಿತಿ ಇತ್ತಪ್ಪ ಬಂಕನಾಥ ಮತ್ತು ಸೋಮನಾಥ ಆಗಿರ್ಬೋದು ದೇವಸ್ಥಾನ ಬಗ್ಗೆ ಇತ್ತಂದ್ರೆ ನಮ್ಮ ಕಮೆಂಟ್ ಬಾಕ್ಸನ್ನ ಕಮೆಂಟ್ ಹಾಕ್ರಿ. ಇದರಿಂದ ಕೆಲವೊಂದಿಷ್ಟು ಜನರಿಗೆ ಇದರ ಉಪಯೋಗ ಆಗ್ಬೋದು ಅನ್ಕೊಂತೀನಿ, ನನಗೂ ಉಪಯೋಗ ಆಗ್ಬೋದು. ಯಾಕಂದ್ರೆ ದೇವಸ್ಥಾನದ ಬಗ್ಗೆ ನಾ ಇಲ್ಲಿರೋರು ನಾನು ಕೇಳೇನಿ, ಅಷ್ಟು ಮಾಹಿತಿ ಇಲ್ಲ ಅಂತ ಹೇಳ್ಯಾರ. ಇದು ನಿಮಗೆ ಮಾಹಿತಿ ಇತ್ತಂದ್ರೆ ಕಮೆಂಟ್ ಬಾಕ್ನ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ಇದೇ ಥರ ಮತ್ತು ಇನ್ನೂ ಒಂದಿಷ್ಟು ಹಳೆಯ ಕಾಲದ ದೇವಸ್ಥಾನದ ಬಗ್ಗೆ ತೋರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ರೀ. ನಮ್ಮ ಈ ಸೋಮನಾಥ್ ದೇವಸ್ಥಾನದ ಬಗ್ಗೆ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗೈತೆ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ತಪ್ಪದ ನಮ್ಮ ಚಾನಲ್ದಾಗಿರುವಂಥ ಎಲ್ಲ ವೀಡಿಯೋಸ್ ನೋಡಿರಿ, ಒಳ್ಳೆ ಒಳ್ಳೆ ವೀಡಿಯೋಸ್ ಅದಾವ, ನಿಮ್ಮ ಪಕ್ಕ ಇಷ್ಟ ಆಗ್ತಾವ. ನಿಮ್ಮಲ್ಲಿ ಊರಲ್ಲಿ ಈ ಥರ ಏನಾದ್ರು ಪ್ಲೇಸಸ್ ಅಂತ ಪ್ಲೇಸಸ್ ಇತ್ತಂದ್ರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಆ ದೇವಸ್ಥಾನದ ಬಗ್ಗೆ ಬಂದ ನಾವು ವೀಡಿಯೋ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನಂತ್ರಿ. ನಮಸ್ಕಾರ.